ದೀಪಾವಳಿ ಹಬ್ಬದಂದೇ ಬಾಗಲಕೋಟೆಯಲ್ಲಿ ಭೀಕರ ಅನಾಹುತ ಸಂಭವಿಸಿದೆ. ಚಾಲಕನ ನಿಯಂತ್ರಣ ತಪ್ಪಿ ಕ್ರೂಸರ್ ವಾಹನ ವಿದ್ಯುತ್ ಕಂಬಕ್ಕೆ ಡಿಕ್ಕಿಯಾಗಿದೆ. ಅದೃಷ್ಟವಶಾತ್ ಕ್ರೂಸರ್ನಲ್ಲಿದ್ದ ಹದಿನೈದು ಜನ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಇಳಕಲ್ ಹೊರವಲಯದ ಎನ್ಎಚ್ ಐವತ್ತರ ಬಳಿ ಕ್ರೂಸರ್ ಅಪಘಾತ ನಡೆದಿದ್ದು, ಹೆದ್ದಾರಿ ರಸ್ತೆಯಲ್ಲಿಯೇ ನಿಯಂತ್ರಣ ತಪ್ಪಿ ಅವಘಡ ಸಂಭವಿಸಿದೆ. ಕೊಂಡಿಕೊಪ್ಪದಿಂದ ಹುಲಿಜಂತಿ ಮಾಳಿಂಗರಾಯ ಜಾತ್ರೆಗೆ ಕ್ರೂಸರ್ ವಾಹನದಲ್ಲಿದ್ದ ಜನರು ಹೊರಟಿದ್ರು. ಈ ಸಂದರ್ಭದಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಡಿವೈಡರ್ ಹತ್ತಿದ ಕ್ರೂಸರ್ ಪಲ್ಟಿಯಾಗಿದೆ. ಸ್ಥಳೀಯ ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸ್ಥಳೀಯರ ಸಹಾಯದಿಂದ ಗಾಯಾಳುಗಳನ್ನು ರಕ್ಷಿಸಲಾಗಿದೆ. ಅಪಘಾತದ ವೇಳೆ ಕೆಲಕಾಲ ಸಂಚಾರ ವ್ಯವಸ್ಥೆಗೆ ತೊಡಕು ಉಂಟಾಗಿತ್ತು.
ನಾವು ಒಬ್ರು ಕಿಲೋ ಕಿಲೋಮೀಟರ್ ಕೊಡಂಗಿಲ್ಲ. ಎದುರು
ಸರಿ ಸರ್. ಯಾವ ರೀ?
ನಾವು ಕುರುಕುಪ್ಪ ಗ್ರಾಮದಿಂದ, ಕುರುಕುಪ್ಪ ಪುರಸಭೆ ಅಂತ ಹೇಳಿದೆ.
ಡಿಸ್ಟಿಕ್ ಯಾವ ಸರ್?
ಹಾ, ಡಿಸ್ಟ್ರಿಕ್ಟ್ ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ಜಿಲ್ಲೆ.
ಡಿಸ್ಟಿಕ್ ಡಿಸ್ಟಿಕ್ ಯಾವ್ದು ರೀ? ಬಳ್ಳಾರಿ ಜಿಲ್ಲಾ. ಯಾವ ಊರು ಕೊಟ್ಟಿದ್ರಿ?
ಇದು ಹುಲಜಂತಿ ಮಳೆಂಗರಾಯ ಅಂತ ಹೊಂಟಿದ್ವಿ, ದೇವಸ್ಥಾನಕ್ಕೆ ಹೊಂಟಿದ್ವಿ ರೀ.
ದೇವಸ್ಥಾನ ಕೊಟ್ಟಿದ್ರಿ? ಹೆಂಗ ಸರ್ ಇದು?
ಇದು ಇವ್ರ ಗಾಡಿ, ನಮ್ ಗಾಡಿ ಮುಂದೆ ಐತ್ರಿ, ಇವ್ರ ಗಾಡಿ ಹಿಂದೆ ಐತ್ರಿ.
ಹಾಂ ಹಾಂ
ಇವ್ರು ಹೇಳ್ರ ಬರ್ರಿ, ಇಲ್ಲಿ ಬರ್ರಿ.
ಹೆಂಗ್ ಬರ್ಕೊಂತಿದ್ದೆ ಹೆಂಗೆ?
ಈ ಗಾಡಿ ಹೆಂಗ್ ಬರಕತ್ತಿತ್ತು ಗೊತ್ತ?
ಆ ಸೈಡ್ ಬರ್ತದೆ ಸರ್ ಅದು.
ಆ ಕಡೆ ಸೈಡ್ ನಾರ್ಮಲ್ ಎಲ್ಲರೂ ಬರ್ತಾ ಇದೆ ಸರ್.
ಹಾಂ ಸರ್.
ಹೇಳಿ, ಇದ್ದು ಹೇಳು.
ಅದು ಸ್ಪೀಡಾಗಿ ಅದು ಈ ಕಡೆ ಸೈಡ್ ಬಂದು ನಮ್ಗೆ ನೋಡೋಕೆ ಅಲ್ಲಿ ಹಿಂದೆ ಕುಂತಿದ್ವಿ ನಾವು.
ಹಿಂದೆ
ಹಿಂಗೆ ಒಬ್ರ ಮೇಲೆ
ಯಾರ ಗುದ್ದಿದ್ರು ಏನು ಡ್ರೈವರ್?
ಯಾರು ಏನು ಯಾರು ಗೊತ್ತಿಲ್ಲ, ಯಾರು ಗೊತ್ತಿಲ್ಲ ರೀ, ಯಾರು
ನಿಯಂತ್ರಣ ಏನ್ ತಪ್ತಾನ? ನಿಯಂತ್ರಣ ಏನ ತಪ್ತಾ?
ಏನಿಲ್ಲ. ನಿಯಂತ್ರಣ ತಪ್ಪಿ ಇದೆ ಗಾಡಿ, ಆ ಕಡೆ ಈ ಕಡೆ ಬಂದು ಕಂಟ್ರೋಲ್ ತಪ್ಪಿದಾಗಿದೆ.
ಹಾಂ
ಮತ್ತೆ ಸ್ಪೀಡ್ ಇಲ್ಲ ರೀ, ಇಲ್ಲೇ ಇಲ್ಲೇ ನಾರ್ಮಲ್ ಆಗಿದೆ.
ಸರ್, ಈಗ ಯಾರಿಗೆ ಏನ್ರ ಆಗೈತೇನ್ರಿ ಸರ್?
ಯಾರಿಗೇನಿಲ್ಲ, ಸ್ವಲ್ಪ ಸಣ್ಣ ಸಣ್ಣ ಗಾಯ, ಏನಿಲ್ಲ ಸರ್, ಎಲ್ಲ ನಾರ್ಮಲ್ ಆಗಿದೆ.
ಪ್ರಾಣ ಅಂತದ್ದು ಏನೇ ಇಲ್ಲ? ಓ ಓಕೆ.
ಅಷ್ಟು ಸಾಕು, ಭಗವಂತ ಉಳಿಸ್ಕೊಟ್ಟಿದ್ದಾನೆ.
ಎನ್ ಆರ್ ಪಾಟೀಲ್
ಸಣ್ಣ ಪುಟ್ಟ ಫ್ರಾಕ್ಚರ್ ಆಗಿದಾವ ಸರ್, ಏನಾಗಿಲ್ಲ.
ಸಣ್ಣ ಪುಟ್ಟ
ಕಚೇರಿ ಏನಾಗಲ್ಲ, ಅಲ್ಲಿವರೆಗೆ ಪೂರ್ತಿ ಸಿಗುತ್ತೆ ನೋಡು, ಗೊತ್ತಾಗಲ್ದ ಅದು.
ಸಣ್ಣ ಪುಟ್ಟ ಇದಾಗಿದೆ. ನಾವು ಒಬ್ರು ಕಿಲೋ ಕಿಲೋಮೀಟರ್ ಕೊಡಂಗಿಲ್ಲ, ಎದುರು ಕಾಣಬೇಕು ನಮಗೆ. ಇಂದ ಮುಂದ ಇಂದ ಮುಂದ ಇದು ಮಾಡ್ಬೇಕಷ್ಟೇ. ಅಲ್ಲಿ ಹಿಂಗ್ ಮೇಂಟೈನ್ ಮಾಡ್ಕೊಂಡು ಹಿಂಗಾಗತ್ತೆ.
ಹೌದೌದ್ರಿ, ಮುಂದ್ ಹೋಗೋದಲ್ರಿ.
ಟೈರ್ ಹೊಡೆದ್ರು ಬಿಡ್ರಿ, ಟೈರ್ ಇಂದ ಆಗಿಲ್ಲ ಅದು. ಹೊಸ ಟೈರ್ ಆಗ್ಯಾವ.
ಬಿಡ ನಿಂದ್ರಾಗಿಲ್ಲ, ಕೈ ಬಿಡನಿ.
ನಾವು ಒಬ್ರು ಗಿಡ ಬಿಡಂಗಿಲ್ಲ, ಎದುರು ಕಾಣಬೇಕು ನಮಗೆ. ಇಂದ ಮುಂದ ಇಂದ ಮುಂದ ಕಾ ಇದು ಮಾಡ್ಬೇಕಷ್ಟೇ. ಅಲ್ಲಿ ಹಿಂಗ್ ಮೇಂಟೈನ್ ಮಾಡ್ಕೊಂಡು ಹಿಂಗಾಗೈತೆ.
ಗಾಡಿ ಬಿದ್ದ ಅರ್ಧ ಗಂಟೆ ಆದ್ರೂ ಆಂಬುಲೆನ್ಸ್ನವರು ಇನ್ನೂವರೆಗೂ ಬಂದೇ ಇಲ್ಲ. ಮತ್ತೆ ನಾವು ಬೇರೆ ಅದೇ ಎನ್ ಆರ್ ಪಾಟೀಲ್ ವೆಹಿಕಲ್ ತರಿಸಿ ಅವ್ರೆಲ್ಲರನ್ನು ಪೇಷಂಟ್ ಅನ್ನ ಅವ್ರಲ್ಲಿ ಶಿಫ್ಟ್ ಮಾಡೀವಿ. ಒನ್ not eight ಇನ್ನೂವರೆಗೆ ರೆಸ್ಪಾನ್ಸ್ ಏನಿಲ್ಲ, ಇನ್ನೂವರೆಗೂ ಬಂದಿಲ್ಲ.
ಫೋನ್ ಮಾಡಿರಿ.
ಹಾ, ಫೋನ್ ಮಾಡಿದೆ. ಬಿಡ ನಿಂದ್ರಾಗಿಲ್ಲ, ಕೈ ಬಿಡನಿ.
ನಾವು ಒಬ್ರು ಗಿಡ ಬಿಡಂಗಿಲ್ಲ, ಎದುರು ಕಾಣಬೇಕು ನಮಗೆ. ಇಂದ ಮುಂದ ಇಂದ ಮುಂದ ಕಾ ಇದು ಮಾಡ್ಬೇಕಷ್ಟೇ. ಅಲ್ಲಿ ಹಿಂಗ್ ಮೇಂಟೈನ್ ಮಾಡ್ಕೊಂಡು ಹಿಂಗಾಗೈತೆ.
ಸರಿ ಸರಿ.
ಟೈರ್ ಹೊಡೆದ್ರು ಬಿಡ್ರಿ, ಟೈರ್ ಇಂದ ಆಗಿಲ್ಲ ಅದು.
ಅವ ಲೆಫ್ಟ್ ಸೈಡ್.
ಹೊಸ ಟೈರ್ ಆಗ್ಯಾವ.